ಇದು ಹೆಂಗೆ ಅಂತ ಅಂದ್ರೆ ನೀವು ಖಂಡಿತ ಬೇಜಾರ್ ಮಾಡ್ಕೋಬೇಡಿ.
ಹಾಂ.
ಯಾರೋ ಒಬ್ಬ ಗಂಡ ನನ್ನ ಹೆಂಡ್ರ ಯಾವನ್ ತಕನ ಹೋಗ್ತಾಳೆ ಯಾವನ್ ತಕನ ಹೋಗ್ತಾಳೆ ಅಂತಾನ
ಹಾಂ. ಹಾಂ.
ಯಾವ ಅವಳ ಹಿಂದೆ ಇರೋನಂತೆ.
ಹಾಂ.
ಅವಳೇನ್ ಮಾಡೋಳಂತೆ, ಇವನೇನ್ ಮಾಡೋಣಂತೆ, ಎಲ್ಲ ಕತ್ಲಾದ್ಮೇಲೆ ಉಂಡು ಮನಿಕಂತಾರಲ್ಲ,
ಹಾಂ.
ಉಂಡು ಮನಿಕಂಡಾಗ ಅವನು ಸೀರೆ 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 ಇರ್ತದಲ್ಲ, ಸೀರೆ
ಹಾಂ.
ಸೀರೆ ಹುಡ್ದಾರ ಕಟ್ಟಿಗೆ ಮನಿಕಣನಂತೆ. ನಿದ್ ಬಂದಾಗ ಎತ್ಲಾನ ಹೋದಳು ಅಂತ.
ಹಾಂ.
ನಿದ್ ಬಂದಾಗ ಎತ್ಲಾನ.
ಹಲೋ ಹಲೋ ಅಣ್ಣ.
ಹಲೋ
ಹೇಳಿ ಅಣ್ಣ.
ಅದೇನ ಈ ಇದು ನೆಂಟ್ರು ಎತ್ಲಾನ ಹೋಗ್ತಾಳೆ
ಏನ ಕೇಳಿಸ್ತಾ ಇಲ್ಲ ಅಣ್ಣ ಸರಿಗೆ. ಹಾಂ ಹಾಂ ಹಾಂ, ಈಗ ಈಗ ಕೇಳಿಸುತ್ತೆ ಹೇಳಿ.
ಜೋರಾಗಿಲ್ರಿ, ಅದೇ ಯಾರ ತಗೊಂಡ್ ಹೋಗ್ತಾರೆ ನನ್ನ ನೆಂಟ್ರು ಅಂತ ನಾವ್ ಏನ್ ಮಾಡೋರಂತೆ.
ಗೊತ್ತಾಯ್ತು, ಅದೇ ಉಡ್ದಾರಕ್ಕೆ ಸೀರೆ ಕಟ್ಕೊಂಡು ಮನೆ ಕಾಣೋದಂತೆ.
ಹುಡ್ದಾರ ಸೀರೆ ಮನೆ ಸೀರೆ ಕಟ್ಟಿಗೆ ಮನೆ ಅಂತ ಅವನು ಅವ್ನ ಗಂಡ ಬರೀ ಲಂಗಾಗೆ ಹೋಗಾಳೆ ಅಂತ ಅವಳು.
ಹಾಂ. ಹಾಂ. ಹಾಂ.
ಆಗ ಹಂಗೆ ನಾವು ಚೈನ ಕಟ್ಟಿ ಹಾಕಿರ್ ನೀವು ನಿಲ್ತಾರ ಸ್ವಾಮಿ, ಅಲ್ಲೇ ಕಲ್ತಿರೋ ಬುದ್ಧಿ ಅದ್ ಬಿಡ್ತಾರ ಅವ್ರು ನಿಮ್ ತಂಗಿ.
ಏನಣ್ಣ ಈ ಥರ ಒಬ್ಬ ಇವ್ರ ಮುಂದೆ ಈ ಥರ ಮಾತಾಡ್ತೀರಾ?
ನೀವು ಅಷ್ಟೆಲ್ಲ ಇದು ಮಾಡಿ ಕರ್ಕೊಂಡ್ ಹೋಗಿ ನಾನು ಈಗ್ಲೂ ಅಲ್ಲ ಪ್ರಾಣ ಬಿಡ್ತೀನಿ ಅನ್ನಂಗ್ ಗೋಳಾಡಿಗಳು ನಮ್ ತವಲೆ.
ಹಾಂ ಹಾಂ.
ಏನು ತಪ್ಪು ಮಾಡ್ದೆ, ಸಾಕಷ್ಟು ತಪ್ಪಾಯ್ತು, ಹಂಗೆ ಹಿಂಗೆ ಅನ್ನಾರೆ ನೀವು ಬಾರಿ ದೊಡ್ಡ ಮನಸ್ಸರು ಹಂಗೆ ಹಿಂಗೆ ಅಂತ ಎಲ್ಲ.
ಅಣ್ಣ, ನಾನು ಇಲ್ಲಿ ತುಮಕೂರಿಗೆ ಬಂದಾಗ ನಮ್ಮೂರಿಗೆ ಬಂದಾಗ ತುಮಕೂರಿಂದ ಕರ್ಕೊಂಬಂದ್ವಲ್ಲ, ಕೇಳಿದೆ ಅಣ್ಣ, ನೀವು ಏನಕ್ಕೆ ನರಸಿಂಹರಾಜು ಅಂತ ಅಷ್ಟೊಂದು ತೊಂದರೆ ಕೊಟ್ಟಿದ್ಯಾ ಅಂತ.
ವಾ ಹಾ.
ಅವರು ನೋಡೋಕೆ ತುಂಬ ಚೆನ್ನಾಗಿದ್ದಾರೆ, ಹ್ಯಾಂಡ್ಸಮ್ ಆಗಿದ್ದಾರೆ, ಒಳ್ಳೆ ಬಾಡಿ ಎಲ್ಲ ಬೆಳೆಸ್ಕೊಂಡಿದ್ದಾರೆ. ಫೇಸ್ಬುಕ್ಕಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಎಂತೆಂಥ ಫೋಟೋ ಹಾಕ್ತಾರೆ ಗೊತ್ತಾ ಅವರು.
ಹಾ.
ಕಿವಿಗೆ ವಾಲೆ ಇಕ್ಕೊಂಡು ಕೈಗೆಲ್ಲ ಉಂಗುರ ಇಕ್ಕೊಂಡು ತುಂಬ ಚೆನ್ನಾಗಿ ಕಾಣ್ತಾರೆ.
ಹಾ.
ಒಂದು ತಿಂಗಳಾದರೂ ನಾನು ಅವ್ರ ಜೊತೆ ಜೀವನ ಮಾಡಿದ್ರೆ ನನ್ನ ಜೀವನ ಅವತ್ತಿಗೆ ಸಾರ್ಥಕ.
ಹಾ. ಹಾ.
ಅದಕ್ಕೆ ನಾನು ಅವ್ರನ್ನ ತುಂಬ ಇಷ್ಟಪಟ್ಟಿದ್ದೆ. ಅವರು ನೋಡೋಕ್ಕೆ ತುಂಬ ಚೆನ್ನಾಗಿದ್ದಾರೆ.
ಹಾ.
ಅವ್ರ ಜೊತೆ ನಾನು ಒಂದು ತಿಂಗಳು ಸಂಸಾರ ಮಾಡಿದ್ರೆ ಇನ್ನೆಷ್ಟು ಸುಖ ಕೊಡ್ಬೋದು ಅವರು ನನಗೆ ಅಂತ ಹೇಳಿದ್ಲು.
ಸ್ವಾಮಿ ನೋಡಿ, ನೀವೊಬ್ಬ ಅಣ್ಣ ಈ ತರ ಮಾತಾಡ್ಬಾರ್ದು. ಒಟ್ಟಿನಲ್ಲಿ ನಾವಂತೂ ಖಂಡಿತ ನಾವು ನಮ್ಗೆ
ಅಲ್ಲಲ್ಲ, ನೀವು ಒಂದು ಸ್ವಲ್ಪ ಅಲ್ಲಲ್ಲ, ದಯವಿಟ್ಟು ಒಂದು ಸ್ವಲ್ಪ ಟವರ್ ಇರುತ್ತೆ ಬಂದು ಮಾತಾಡಿ ದಯವಿಟ್ಟು.
ಅಲ್ಲಿ ಅಲ್ಲಿ ನಾನು
ಅಲ್ಲ.
ಮಾತಾಡ್ತೀವ ಸ್ವಾಮಿ.
ಆ ಅಲ್ಲಲ್ಲ, ನೀವು ಏನೇ ಮಾತಾಡಿದ್ರು ನನಗೆ ಕೇಳಿಸ್ತಾ ಇಲ್ಲ, ಗೊತ್ತಾಯ್ತಾ? ನೀವು ಏನೇ ಮಾತಾಡಿದ್ರು ಅದು ವೇಸ್ಟು. ನೀವು ಟವರ್ ಇರ್ತಾ ಬಂದು ಮಾತಾಡಲೇಬೇಕು. ನೀವು ಹಂಗಂತೇಳಿ ಒಳಗಡೆ ಕೂತ್ಕೊಂಡ್ರೆ ಕೇಳಿಸೋದಿಲ್ಲ, ಅದು ನನಗೂ ಕೇಳಿಸೋದಿಲ್ಲ.
ಅಲ್ಲ, ಇಲ್ಲಿ ಜನ ಇದಾರೆ ಯಾರೋ ಆಚೆ ಕಡೆ.
ಸರ್, ಜನ ಅಂತಂದ್ರೆ ನೀವು ಹೇಳೋದು ನನಗೆ ಕೇಳಿಸಿದ್ರೆ ಹೋಗ್ಲಿ ಬಿಡಪ್ಪ ಅನ್ಬೋದಾಯ್ತು.
ಹಾ.
ನೀವು ಹೇಳ್ತಿರೋದು ನನಗೆ ಕೇಳಿಸ್ತಾ ಇಲ್ಲ, ಅದಕ್ಕೆ.
ಹ್ಮ್.
ಸ್ವಾಮಿ, ಆಚೆ ಕಡೆಗೆ ಬರ್ತೀನಿ ತಾಳಿ.
ಬಂದು ಅಲ್ಲೆಲ್ಲ ನಿಮ್ಮ ರೋಡಿಗೆ ಬಂದು ಮಾತಾಡಿ ಸರ್.
ಆಯ್ತು ಸರ್.
ಹಂಗೆ ಮಾತಾಡ್ಕೊಂಬನ್ನಿ.
ಸ್ವಾಮಿ ನೋಡಿ, ಹೇಳೋದರೆ ತೋರ್ದು.
ಈಗ ಅಲ್ಲಿ.
ಹೇಳೋದರೆ ತೋರ್ದೆ ತೆಗ್ದಿದ್ದು ಕೇಳ್ತಲ್ಲ ಮಗ.
ಜಲ್ದಿ ಬನ್ನಿ ಸರ್, ಒಂದು ಸ್ವಲ್ಪ ಫ್ಯಾಕ್ಟ್ರಿ ಹತ್ರ.
ಏನ್ ಸ್ವಾಮಿ?
ಅಲ್ಲ, ಅಲ್ಲಿ ವರ್ಕರ್ಸು ಕಾಯ್ತಾ ಇದ್ದಾರೆ ಫ್ಯಾಕ್ಟ್ರಿ ಹತ್ರ.
ಅಯ್ಯೋ, ವರ್ಕರ್ಸು ಅವರೇ ನಿಮಗೆ ಜೀವನ. ಇವರೆಲ್ಲ ಬಿಟ್ಬಿಟ್ಟು ಅಚ್ಚುಕಟ್ಟಾಗಿ ಕೆಲಸ ಕಾರ್ಯದ ಕಡೆಗೆ ನೋಡ್ಕೊಂಡು ನಿಮ್ದು ನಿಮ್ ಜೀವನ ನೋಡ್ತೇಳ್ರಿ.
ಅಲ್ಲಲ್ಲ ಅಣ್ಣ, ನಾನು ಹೇಳಿದ್ನಲ್ಲ, ನಾನು ಕೇಳಿದ್ದೆ.
ಹಾ.
ಅದೇ ಹೇಳಿದ್ಲ, ನಾನು ನಿಮ್ಗೆ ಹೇಳದ್ನಲ್ಲ, ತುಂಬ ಚೆನ್ನಾಗಿದ್ದಾರೆ, ಒಡವೆ ಎಲ್ಲ ಹಾಕಂತಾರೆ ಅವರು, ಕಿವಿಗೆ ವಾಲೆ ಹಾಕೊಂಡು ಚೆನ್ನಾಗಿ ಗಾಡಿ ಓಡಿಸ್ತಾರೆ, ಕೂಲಿಂಗ್ ಗ್ಲಾಸಲ್ಲಿ ಹಾಕೊಂಡಿರ್ತಾರೆ, ಚೆನ್ನಾಗಿ ಅವ್ರೆ.
ಹಾ.
ಅಂಥವ್ರ ಜೊತೆ ಸಂಸಾರ ಮಾಡಬೇಕು ಅಂತ ನನಗೊಂದು ತಿಂಗಳನ ಆಸೆ ಆಗೈತೆ, ಅವ್ರ ಜೊತೆ ಒಂದು ತಿಂಗಳನ್ನ ಸಂಸಾರ ಮಾಡೇಬೇಕಣ, ಅದೊಂದು ಅವಕಾಶ ಮಾಡಿಕೊಡು ಅಂತ ಕೇಳಿದ್ರು.
ಹಾ. ಇಲ್ಲ ಸ್ವಾಮಿ, ನಮ್ಗೆ ಏನಕ್ಕೆ ಅಣ್ಣ, ಏನಕ್ಕೆ ನಾವು ಅವೆಲ್ಲ ನಮ್ಗೆ ಏನಕ್ಕೆ ಬೇಕು ಅವೆಲ್ಲ?
ಹಾಂ ಹಾಂ,
ಈಗ ಮನೆಗಳಿಗೆಲ್ಲ ಗೊತ್ತಾದ್ರೆ ನಮ್ಗೆ ಏನು ಜನ ಏನಂತಾರೆ, ಸಮಾಜ ಏನಂತದೆ,
ಕರೆಕ್ಟ್ ಕರೆಕ್ಟ್.
ಸಮಾಜ ಏನಂತದೆ. ಆಮೇಲೆ
ಮತ್ತೀಗ ನಾನು ಅದು ಕೇಳಿದೆ ಅಣ್ಣ, ಅದೇ ಸೇಮ್ ಪಾಯಿಂಟ್ ನಾನು ನಿಮಗೆ ಕೇಳಿದೆ.
ಆಯ್ತು, ತಿಂಡಿ ಆಯ್ತ್ರಾ? ಹಾ. ಏನ್ ಇದನ್ನ ಇದೆ ಮರ ಕುಯ್ತೀರಾ? ಕುಯ್ದು ಬಿಡ್ರಿ ಸರ್, ಕುಯ್ದು ಬಿಡಿ.
ಹಲೋ
ಎಲ್ಲ ಇದು ಹಳ್ಳಿ ಮರ, ಮಳೆ ಬಂದಾಗ ತೊಂದ್ರೆ ಆಗುತ್ತೆ, ಕುಯ್ದು ಬಿಡ್ರಿ.
ಹಲೋ
ಹಲೋ
ಸರ್, ನಾನು ನಿಮಗೆ ಆ ಥರನೇ ಕೇಳಿದೆ, ಸಮಾಜದಲ್ಲಿ ತಲೆ ಎತ್ಕೊಂಡು ಓಡಾಡೋಕ್ಕಾಗುತ್ತನಮ್ಮ ಹಂಗೆ ಹಿಂಗೆ ಅಂತ.
ಅದನ್ನು ಕುಯ್ದು ಬಿಡ್ರಿ ಇವ್ರೆ. ಆ ಕಡೆ ಆ ಕಡೆ ಆ ಕಡೆ ಕುಯ್ದು ಬಿಡ್ರಿ.
ಓಯ್ ಆಯಾ ಅವ್ರು ಇವನು ಯಾವನ ಇವನು? ಹಲೋ
ಹಲೋ
ರೇ, ಮಾತಾಡ್ರಿ ರೇ, ನಾನು ನಿನಗೆ ಫೋನ್ ಮಾಡಿರೋದು.
ಏನು ಒಡೆಗಳಲ್ಲಿ ಏನ್ ಮಾತಾಡ್ತೀರ ಸ್ವಾಮಿ ನೀವು? ನಿಮ್ಮ ಸಂಸಾರ ನೋಡ್ಕೊಳ್ಳಿ ನೀವು.
ಅಲ್ಲ ರೇ ಸ್ವಾಮಿ, ನಾನು ಆ ಥರ ಕೇಳಿದೆ, ಹಂಗಂದಿದ್ಕೆ ಮತ್ತೀಗ ಅವರು ಮೂರು ಜನ ಮಡಿಕೊಂಡಾರ, ಲಲಿತಮ್ಮನ್ನ, ಶಾರದಮ್ಮನ್ನ, ಅವ್ರು ಎಂತೆಂಥವ್ರನ್ನ.
ಹಾ ಹಾ ಹಾ. ನೀವು ಸುಮ್ಮನೆ ಎಲ್ಲಿ ಹೋದ್ರು ಬರೀ ಇವೇ ಸರ್. ಅದನ್ನ ಬಿಟ್ಬಿಡಿ, ಅದು ಅದು ಕೆರೆಯಿಂದ ಕೊಯ್ರೋ ನೀರು ತಿರ್ಗಾ ಒಳಗೆ ಬರ್ತದೆ, ಕೆರೆ ಒಳಗೆ.
ಅಲ್ಲಲ್ಲ ಸಾರ್, ನಾನು ಅವ್ರಿಗೆ ಆ ಥರ ಕೇಳಿದ್ಕೆ ಅವರು ಈ ಥರ ನನ್ನ ಮೇಂಟೈನ್ ಮಾಡಲಿ ಒಂದು ತಿಂಗಳು, ಅವ್ರು ನೋಡಕ್ ದಪ್ಪ ಇದಾರಲ್ಲ, ಅವ್ರ ಸಾಮಾನ್ಯ ಎಷ್ಟು ದಪ್ಪ ಐತೆ ನಾನು ನೋಡಬೇಕು ಅಂತ ಅಂದ್ಲು ಅವಳು, ಅದಕ್ಕೇನೆ.
ಹಾ. ಇವನು ಅವರು ಏನಂತಾನ ನಮ್ಮ ಮಗ ಇವನು. ಸ್ವಾಮಿ, ಅದನ್ನ ಬಿಟ್ಬಿಡಿ, ಅದು ಕೆರೆಯಿಂದ ಕೊಯ್ರೋ ನೀರ್ ಕೆರೆ ಬರುತ್ತ
ಅಲ್ಲ ಸರ್, ಇಲ್ಲ ಇಲ್ಲ, ಬರಲ್ಲ, ಖಂಡಿತ ಬರಲ್ಲ.
ಮತ್ತೆ ಅದು ಯಾವಾಗ್ಲ ಏನೋ ಆಗೈತೆ ಅವೆಲ್ಲ ಘಟನೆಗಳವೆಲ್ಲ ಹಿಂದಕ್ಕೆ ತಿರ್ಗಾ ರಿಪೀಟ್ ಮಾಡೋದೇನೈತೆ.
ಅಲ್ಲ ಸರ್, ಅವರು ಏನಕ್ಕೆ ಆಸೆ ಪಟ್ಟಿದ್ದಾರೆ ಗೊತ್ತಾ?
ನೀವು ತುಂಬಾ ಚೆನ್ನಾಗಿದ್ದೀರಾ, ಸುಖ ಕೊಟ್ಟಿದ್ದೀರಲ್ಲ ಒಂದು ವಾರ ಅವಳಿಗೆ, ಆ ಸುಖ ತಿರ್ಗಾ ಅನುಭವಿಸ್ಬೇಕು ಅಂತ.
ಹಾ. ಆ?
ನೀವು ಒಂದು ವಾರ ಸುಖ ಕೊಟ್ರಂತಲ್ಲ ಅವಳಿಗೆ.
ಇಲ್ಲ ಸ್ವಾಮಿ, ಸತ್ಯವಾದ ಸುಳ್ಳವಲ್ಲ ಸ್ವಾಮಿ.
ಎರಡ್ ಸರಿ.
ಅವ್ರನ್ನ ನಾನು ನೋಡು ಇಲ್ಲ. ಅದು ನೀವೆಲ್ಲ ಹೇಳ್ತಕ್ಕ ಮಾತುಗಳೆಲ್ಲ ಸುಳ್ಳು.
ಹಾ ಹಾ
ಕುಡ್ದ ಪಡ್ದು ಎಲ್ಲಾನು ಬಸ್ ಸ್ಟ್ಯಾಂಡ್ ಯಾರನ್ನ ಮುಟ್ಟಿರ್ಬೋದು ಬಿಟ್ರೆ ನಾನು ಅವಾಗೆಲ್ಲ ಕಟ್ಟಾಡ್ಕೊಂಡು ಅಪ್ಪ ಅಮ್ಮ ಹುಟ್ಟಿದ್ ಮಾತಾಡ್ಬೇಕು.
ಹಾ ಹಾ.
ನಾವು ಇದುವರೆಗೆ ಅವ್ರ ಮಕನೇ ನೋಡಿಲ್ಲ ನಾವು. ಎಲ್ಲ ಕುಡ್ಗಿಡ್ಗೆ ಅಂದಾಗ ಏನ ಹೆಚ್ಚು ಕಮ್ಮಿ ಆಯ್ತೇನೋ ಅದ್ ಬಿಟ್ರೆ.
ಅಲ್ಲಲ್ಲ, ಅವಳು ಅದೇ ಹೇಳಿದ್ದು, ನೀನು ಫುಲ್ಲು ಬಟ್ಟೆ ಬಿಚ್ಚಾಕು, ನಾನು ಬಿಚ್ಚಾಕ್ತೀನಿ, ಇಬ್ರು ಹಂಗೆ ಹಿಂಗೆ ಅಂತ ಹೇಳಿ.
ನಿಮ್ಮ
ಆ ಹಲೋ
ಅಣ್ಣ
ಹಲೋ.
ಅಣ್ಣ, ನೀವು ಯಾರೋ ಯೋಗ್ಯವಾಗಾರು ಅಂತಿದ್ದೆ, ನೀವು ಸರಿ ಇಲ್ಲ ಬಿಡಿ, ಈ ತರ ಮಾತಾಡ್ತಾರ ಒಬ್ಬ ಅಣ್ಣಾಗಿ.
ಅಲ್ಲ ಅಲ್ಲ, ನಾವು ಯಾರು ಗೊತ್ತಾ?
ಹಾ.
ನಾವು ಶಿಲ್ಪರ್ ಮನೆಯವರು.
ಓ, ಅವ್ರ ಯಜಮಾನ್ರ
ಹಾ.
ಕೊಡ್ತೀರಾ ಅವ್ರ ಕೈಗೆ ಒಂದು ಸುಳ್ಳು ಅವೆಲ್ಲ, ಸುಖ ಕೊಟ್ಟಿರೋದು ಪಕ್ಕ ಕೊಟ್ಟಿರೋದೆಲ್ಲ ಸುಳ್ಳು.
ಏನು ನೀವು ಸುಖ ಕೊಟ್ಟಿಲ್ವ ಅವಳಿಗೆ?
ಇಲ್ಲ ಇಲ್ಲ ಸ್ವಾಮಿ.
ಅವಳು ನಿಮಗೆ ಕೊಟ್ಟವಳಂತೆ.
ಸರಿ, ನೀವೇನ್ರಿ ಮಾತಾಡ್ತಾ ಇರೋದು ನೀವು?
ಸರ್, ಕರೆಕ್ಟಾಗಿ ನೀವು ದೇವ್ರ ಮೇಲೆ ಆಣೆ ಮಾಡಿ ಹೇಳಿ ನೀವು, ನಾನು ಅವಳಿಗೆ ಕೇಯ್ದಿಲ್ಲ ಅಂತ.
ಹಾ. ಅಲ್ಲ ಸ್ವಾಮಿ, ನಾವು ಇದು ನೀವು ಸ್ವಂತ ಅಣ್ಣ ಆಗಿ ಮಾತಾಡ್ತಾರ, ಎಲ್ಲ ಸುಟ್ಟಾಕದ್ ಬಿಟ್ಟ ಅವಳನ್ನ.
ಅಲ್ಲ ಸರ್, ನೀವು ಅವಳಿಗೆ ಮುಟ್ಟಿಲ್ವಾ?
ಏ, ನಾವು ಅವ್ರ ಮಕನೇ ನೋಡಿಲ್ಲ ರೀ ನಾವು.
ಮತ್ತೆ ಹಿಂಗೆ ಮಾಡಿದಿರಂತಲ್ಲ ಸಚ್ಚ, ಎಗ್ರಿ ಎಗ್ರಿ ಮೂರ್ ಮೂರ್ ಸರಿ ಮಾಡಿರಂತೆ ಒಂದ್ ದಿವಸಕ್ಕೆ.
ನೀನ್ ಎಷ್ಟು ಜನ ಕೊಟ್ಟರೆ ಯಾರು ನನ್ನ ಮಗಿರುವ ತಲೆ ಹಿಡ್ಕೊಂಡು ಮಗಿದ್ದ ಇವನು.
ಹಲೋ
ಹಲೋ ಸ್ವಾಮಿ.
ಹಲೋ ಸರ್, ನೀವು ಒಂದ್ ನೈಟ್ ಬಂದ್ರೆ ಕುಡ್ದ್ಬಿಟ್ಟು ಮೂರ್ ಮೂರ್ ಸರಿ ಮಾಡ್ತಿದ್ರಂತಲ್ಲ.
ಹಾ. ಎಲ್ಲಿ ಎಲ್ಲಿ ಮಾಡ್ತಿದ್ದೆ ಹೇಳಿ?
ಅದೇ ಅವ್ರ ಮನೆಗೆ ಹಾಕೊಂಡ್ ಚೆನ್ನಾಗಿ ಕೇಯ್ತಿದ್ದಂತಲ್ಲ ಅವಳಿಗೆ.
ಹಾ.
ಯಾರು?
ಪ್ರತಾಪಣ್ಣರೇ, ಆಯ್ತು ತಿಂಡಿ?
ಹ್ಞೂ ಅಣ್ಣ, ಆಯ್ತು. ಎಲ್ಲಿ ಫೋನ್ ಎತ್ತಲ್ಲ ಯಾಕಣ್ಣ?
ಮಳೆ
ಬೇಜಾರಾಯ್ತಣ್ಣ ನಮ್ಮ ಮೇಲೆ?
ಇಲ್ಲ, ಸ್ನಾನ ಮಾಡ್ತಿದ್ದೆ ಅಣ್ಣ. ಸ್ನಾನ ಮಾಡಿ ಈಗ ನೋಡಿ, ಅದಕ್ಕೆ ನಾನೇ ಮಾಡಿದೆ. ಮೂರ್ ಸಲ ಮಾಡಿದ್ದೀರಾ.
ನಿನ್ನೆನೂ ಮಾಡಿದ್ದೆ ಅಣ್ಣ.
ಏನೇ ಸ್ವಲ್ಪ ಬಿಸಿ ಆಗಿತ್ತು.
ಹೌದಾ? ಯಾಕಣ್ಣ, ಎಲ್ಲೋಗಿದ್ರಿ?
ಸಂತೆ, ಬೆಳ್ಳಾವಿ ಸಂತೆ ಅಂತಾನೆ ಆಗುತ್ತೆ ವಾರ ಗುರುವಾರ.
ಹ್ಞೂ ಅಣ್ಣ.
ಆ ಸಂತೆಗೆ ಹೋಗಿದ್ದು, ಅಲ್ಲಿ ಯಾರ್ಯಾರೋ ಸಿಕ್ಕಿರು, ಏನೇನೋ ಮಾತಾಡಿರು. ಈ ಸಲ ಏನೋ ಎಲೆಕ್ಷನ್ ನಿಲ್ತೀವಿ ಅಂತ ಹಂಗೆ ಹಿಂಗೆ ಅಂತ ಅಂತ ಏನೋ ಹಿಂದೆ ಜಟ್ಗಾರು.
ಹ್ಞೂ, ನೀವು ನಿಂತೀರಣ್ಣ?
ಓ, ಆಮೇಲೆ ನಮ್ಮವ್ರದ್ದೊಂದು ಮದುವೆ ಇತ್ತು ಇಲ್ಲಿ ತುಮಕೂರಾಗ ಬಂಡಿ ಮನೆ ಅಂತ.
ಹ್ಞೂ.
ನೋಡ್ತಾ ಹಂಗಾಗಿ
ಹ್ಞೂ, ಆಯ್ತಣ್ಣ. ಇನ್ನೇನಣ್ಣ ಸಮಾಚಾರ?
ಬಸ್ಸು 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 ಹೋಗುವಾಗ ಎತ್ತಲ್ಲ ಅಣ್ಣ, ನಮ್ಗೆ ಇದು ಗಾಡಿ ಅಷ್ಟೇ ಓಡ್ಸಕ್ ಬರಲ್ಲ.
ಹ್ಞೂ.
ಹಂಗಾಗಿ
ಇದೇನಣ್ಣ ಗೊತ್ತಾಯ್ತಾ ಅಣ್ಣ?
ಇಲ್ಲ, ಗೊತ್ತಾಯಿಲ್ಲ. ಅವಳು ಯಾರೋ ಇವಳು ಸ್ವಲ್ಪ ಶಿಲ್ಪನ ಶಿಲ್ಪ ಅವ್ರ ಮನೆಗೇನೋ ಅವ್ರಂತೆ, ಅವರು ಒಟ್ಟು ಇನ್ನ ಇದು ಚರಂಡಿ ನೀರ್ಗಿನ್ನ ಹತ್ತತ್ತ ಅವರು ಯಾರೋ ಶಿಲ್ಪ ಅನ್ನೋರು ಬರೇ ಎತ್ತಿರ ಹೊಲಸು ಮಾತಾಡ್ತಾರೆ.
ಹಾಂ ಹಾಂ ಹಾಂ. ಏನಂತಾರೆ?
ಅದೇ ಹಂಗೆ ಇದು ಬಾ ನೀನು ಯಾವಾಗಲೂ ಬಾಗಿಲು ತೆಗ್ದಿರ್ತೈತೆ ಹಂಗೆ ಹಿಂಗೆ ಅಂತ ನನ್ನೇ ಹಂಗಂತ ಅಂತಾರಣ್ಣ ಅವ್ರು. ಅದಕ್ಕೆ ಹಂಗಾಗಿ ನಾನೇ ಫೋನ್ ಮಾಡಕ್ ಹೋಗಲ್ಲ.
ಸೊ
ಅವ್ರ ಬಾಳೆಲ್ಲ ಹಾಳು ಮಾಡ್ದೆ ಹಂಗೆ ಹಿಂಗೆ ನನ್ನ ನಾನ್ಯಾಕೆ ಬೇಡವಾ,
ಹ್ಞೂ.
ನಾನೇನಾಗಿ ಹಂಗೆ ಹಿಂಗೆ ಅಂತ ಅವ್ರು ಯಾರೋ ಶಿಲ್ಪ ಅಂತ ಅವ್ರ ಫ್ರೆಂಡ್ ಅಂತೆ.
ನೀವೇನಾರ ಬೈಬೇಕಲ್ವ ಅಣ್ಣ, ಈ ಥರ ಎಲ್ಲ ಮಾಡ್ತಾ ಇರಬಾರ್ದಮ್ಮ, ನಮ್ಮ ಹತ್ರ ಮಾತಾಡ್ತಾರಲ್ಲ ಅಂತ.
ಬೈಯೋದೇನ್ ಸ್ವಾಮಿ, ನೀನು ಎಂತೆಂತ ಕೆಟ್ಟ ಮಾತಾಡ್ತೀನಿ.
ಹ್ಞೂ.
ಜನಕ್ಕೂ ಇಲ್ಲಿ ಎಲ್ಲ ಹಳ್ಳಿ ಜನ ಮೊದ್ಲೇ ಎಲ್ಲ ತಪ್ಪು ತಿಳ್ಕೊಂತಾರೆ, ಏನ್ ಹಿಂಗ್ ಮಾತಾಡ್ತಾರೆ, ಅವ್ರ ಮನೆಗೆ ಮಕ್ಳು ಮರಿಲ್ವಾ, ಏನ್ ಇವ್ರು ಹಿಂಗ್ ಮಾತಾಡ್ತಾರೆ ಅಂತ ಜನ ತಪ್ಪು ತಿಳ್ಕೊಂತಾರೆ. ನಾವೇನ್ ಮಾಡೋಣ?
ಮತ್ತೀಗ ಹೆಂಗನ ಮಾಡಿ ಕಂಡುಹಿಡಿಬೇಕಣ್ಣ ಎಲ್ಲ ಅವಳೆ ಅಂತ ಅವಳು. ಏನಿಲ್ಲ ಅಣ್ಣ, ಕರ್ಕೊಂಬಂದು ನಿಜವಾಗ್ಲೂ
ಹಾ ಹಾ ಹಾ
ಚೈನ್ ತಗೊಂಡು ಕಟ್ಟಾಕ್ಬಿಡ್ತೀವಿ ಮನೆಯಾಗೆ.
ಇದು ಹೆಂಗೆ ಅಂತ ಅಂದ್ರೆ ನೀವು ಖಂಡಿತ ಬೇಜಾರ್ ಮಾಡ್ಕೋಬೇಡಿ.
ಹಾಂ
ಯಾರೋ ಒಬ್ಬ ಗಂಡ ನನ್ನ ಹೆಂಡ್ರ ಯಾವನ್ ತಕನ ಹೋಗ್ತಾಳೆ ಯಾವನ್ ತಕನ ಹೋಗ್ತಾಳೆ ಅಂತಾನ
ಹಾಂ ಹಾಂ
ಯಾವಾಗ್ಲೂ ಅವಳ ಹಿಂದೆ ಇರೋನಂತೆ.
ಹಾಂ
ಅವಳೇನ್ ಮಾಡೋಳಂತೆ, ಇವನೇನ್ ಮಾಡೋಣಂತೆ, ಎಲ್ಲ ಕತ್ಲಾದ್ಮೇಲೆ ಉಂಡು ಮನಿಕಂತಾರಲ್ಲ,
ಹಾಂ
ಉಂಡು ಮನಿಕಂಡಾಗ ಅವನು ಸೀರೆ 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 ಇರ್ತದಲ್ಲ, ಸೀರೆ
ಹಾಂ
ಸೀರೆ ಹುಡ್ದಾರ ಕಟ್ಟಿಗೆ ಮನಿಕಣನಂತೆ. ನಿದ್ ಬಂದಾಗ ಎತ್ಲಾನ ಹೋದಳು ಅಂತ.
ಹಾಂ.
ನಿದ್ ಬಂದಾಗ ಎತ್ಲಾನ.
ಹಲೋ ಹಲೋ ಅಣ್ಣ,
ಹಲೋ,
ಹೇಳಿ ಅಣ್ಣ.
ಅದೇನ ಈ ಇದು ನೆಂಟ್ರು ಎತ್ಲಾನ ಹೋಗ್ತಾಳೆ
ಏನ ಕೇಳಿಸ್ತಾ ಇಲ್ಲ ಅಣ್ಣ ಸರಿಗೆ. ಹಾಂ ಹಾಂ ಹಾಂ, ಈಗ ಈಗ ಕೇಳಿಸುತ್ತೆ ಹೇಳಿ.
ಜೋರಾಗಿಲ್ರಿ. ಅದೇ ಯಾರ ತಗೊಂಡ್ ಹೋಗ್ತಾರೆ ನನ್ನ ನೆಂಟ್ರು ಅಂತ ನಾವ್ ಏನ್ ಮಾಡೋದಂತೆ.
ಗೊತ್ತಾಯ್ತು, ಅದೇ ಉಡ್ದಾರಕ್ಕೆ ಸೀರೆ ಕಟ್ಕೊಂಡು ಮನೆ ಕಾಣೋದಂತೆ.
ಹಾ, ಹುಡ್ದಾರ ಸೀರೆ ಮನೆ ಸೀರೆ ಕಟ್ಟಿಗೆ ಮನೆ ಅಂತ ಅವನು ಅವ್ನ ಗಂಡ ಬರೀ ಲಂಗಾಗೆ ಹೋಗಾಳೆ ಅಂತ ಅವಳು.
ಹಾಂ ಹಾಂ ಹಾಂ.
ಆಗ ಹಂಗೆ ನಾವು ಚೈನ ಕಟ್ಟಿ ಹಾಕಿರ್ ನೀವು ನಿಲ್ತಾರ ಸ್ವಾಮಿ, ಅಲ್ಲೇ ಕಲ್ತಿರೋ ಬುದ್ಧಿ ಅದ್ ಬಿಡ್ತಾರ ಅವ್ರು ನಿಮ್ ತಂಗಿ.
ಏನಣ್ಣ ಈ ಥರ ಒಬ್ಬ ಇವ್ರ ಮುಂದೆ ಈ ಥರ ಮಾತಾಡ್ತೀರಾ?
ನೀವು ಅಷ್ಟೆಲ್ಲ ಇದು ಮಾಡಿ ಕರ್ಕೊಂಡ್ ಹೋಗಿ ನಾನು ಈಗ್ಲೂ ಅಲ್ಲ ಪ್ರಾಣ ಬಿಡ್ತೀನಿ ಅನ್ನಂಗ್ ಗೋಳಾಡಿಗಳು ನಮ್
ಮಾಡೋದು ಮಣ್ಣು ಕೆದ್ರಕೊಂಡ್ಬಿಡೋದೇನಣ್ಣ.
ಮಣ್ಣು ಕದ್ಬೇಕು ಅದು ಅಥವಾ
ತಡಿ, ಮಣ್ಣು ಕೆದ್ರಕೊಂಡು ಅಳ್ಕೊಂಬಿಡೋದು, ಮಧ್ಯದಾಗ ಗುಂಡಿ ಮಾಡ್ಕೊಂಬಿಡೋದು, ನೀರು ಇದ್ಬಿಟ್ಟಿ ಅದಕ್ಕೊಂಚೂರು ಸೋಡಾ ಉಪ್ಪು ಹಾಕೋದು ರುಚಿಗೆ,
ಹಾ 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 ಹಾ.
ಆಯ್ತಾ? ಮಣ್ಣು ಒಂದಷ್ಟು ಒಂದ್ 10 ಬಾಂಡ್ಲಿ ಹಾಕೊಂಬಿಡೋದು, ಮಧ್ಯದಾಗ ಹಳ್ಳ ತಕೊಂಡ್ಬಿಟ್ಟು ಅದಕ್ಕೆ ಒಂದಿಷ್ಟು ನೀರು ಇದ್ಬಿಟ್ಟು, ಒಂದ್ 2 ಬಿಂಗೆ ನೀರು ಇದ್ಬಿಟ್ಟು, ಆಮೇಲೆ
ನಾನ್ ಏನಕ್ಕೆ ಇದೆಲ್ಲ ನನ್ಗೆ ಏನಕ್ಕೆ ನನ್ಗೆ ಇದು?
ಹಣ ನೀರು ಇದ್ಬಿಟ್ಟು 2 ಬಿಂಗೆ, ಅದಕ್ಕೆ ರುಚಿಗೆ ಒಂದಿಷ್ಟು ಉಪ್ಪು, ಒಂದಿಷ್ಟು ಸೋಡಾ, ಆ ಮೆದು ಮೆದು ಬರಕ್ಕೆ ಹಾಕ್ಬಿಟ್ಟು ಮಣ್ಣು ಕ್ಲೀನಾಗಿ ಕಲ್ಸ್ಬಿಟ್ಟು.
ಹಾ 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 ಹಾ
ಭಕ್ತ ಕುಂಬಾರ ಫಿಲಂ ನೋಡಿದ್ಯಲ್ಲ?
ಹಾ. ಅದೇ ಮಗ ಒಳಗ್ ಬಂದಾಗ ತುಳಿತಾರಲ್ಲ ಹಂಗೆ, ಅದೇನೋ ದಾಡಿ ಹಾಕೊಂಡು.
ಹಾ, ಆಗ ಹಂಗೆ
ಅದೇ ಮಗ ಸಣ್ಣ ಮಗ ತೆಪ್ಪೆಜ್ಜೆ ಹಾಕೊಂಡು ಬರುತ್ತಲ್ಲ ಅಲ್ಲಿಗೆ.
ನೀನು ಹಂಗೆ ತುಳಿಬೇಕು
ಯಾರನ್ನ?
ಮಣ್ಣು. ನೀನ್ ಬೇಕಾದ್ರೆ ನಿನ್ಗೆ ಯಾರನ್ನ ನಿಮ್ ಮನೆಯೊಳಗ್ ಸಿಕ್ತಿದ್ರೆ ನಿಮ್ ಮನೆಯವ್ರನ್ನ ಹಾಕೊಂಡು ತುಳಿದ್ಬಿಡು, ಯಾರು ನಾನು ಹೇಳ್ತೀನಿ.
ಏನೇನೋ ತಲೆ ಆಮೇಲೆ ಮಾತಾಡಿ ಸ್ವಾಮಿ, ನಮ್ಗೆ ಯಾವ್ದಾದ್ರು ತಲೆ ಕೆಡಿಸ್ತ.
ಅಲ್ಲ ಬಿಡು ಅಣೆಯ, ಈಗ ಆಯ್ತಾ?
ಹಾ ಹಾ
ಅದು ಮಣ್ಣಿಗೆ ಸೋಡಾ ಒಂಚೂರು ಉಪ್ಪು ಎಲ್ಲ ಹಾಕ್ಬಿಟ್ಟು ಕಲ್ಸ್ಬಿಟ್ಟು ನೀನ್ ಬೇಕಾದ್ರೆ ಮಡಕೆ ಮಾಡ್ಬೋದು ಅಣೆಯ.
ಹಾ.
ನರಸಿಂಹಣಯ್ಯ,
ಸುಧಾರಿಸ್ಕೊಂಡು ಮಾತಾಡು ಸೋಮಣ್ಣರೇ.
ಇದು ನರಸಿಂಹಣ್ಣ, ಈ ಇನ್ನೊಂದೇನ್ ಗೊತ್ತಾ?
ಹಾ ಹಾ.
ಆ ರತ್ನ ಮೇಲೆ ಕಾಣೋದಿಲ್ಲ, ಎತ್ತೋದ್ಲು.
ಬಿಡಿ ಸ್ವಾಮಿ, ಅದೆಲ್ಲ ಅದೇನು ಇವಾಗ
ಅಲ್ಲ ಇಲ್ಲ, ನಾನೇನ್ ಗೊತ್ತ ಹೇಳ್ತಿರೋದು, ಸೊ ನಮ್ ಮಗಳು ಸಮಾನ ಕಣಪ್ಪ ಅವಳು, ನಮ್ಗೇನ್ ಅವೆಲ್ಲ.
ಅದು ಇದು ಅಲ್ಲ, ಇದು ಇದು ಪೂಜೆಗೆ ಹೋಗ್ತಾ ಇಲ್ಲ ಸೋಮೇಶ್ವರ ಪೂಜೆಗೆ ನೀವು?
ನಾನ್ ಹೇಳತ್ತ ಕೇಳಿಸ್ಕೊ, ಅದನ್ನ ಹೇಳ್ತೀನಿ ಅದ್ ಆಮೇಲೆ. ಅಲ್ಲ, ಆ ಹೆಣ್ಮಗ ನಿನ್ ಸಂಪರ್ಕದಲ್ಲಿ ಐತ ಈಗ ಇಲ್ವೋ?
ಯಾವ ಕುಡಿಯೋದ್ ಕಲ್ತ್ಕೊಂಡ್ರಿ ಇವ್ರು? ಸುಮ್ಮನೆ ಮಗನ್ ಮದುವೆ ಮಾಡಿದ್ವಿ, ಆಮೇಲೆ ಹೋಗ್ತಾ ಆಚೆಗಟ್ಟಾರ.
ಅಲ್ಲ
ಸುಮ್ಮನೆ ಸೋಮಣ್ಣ, ಬೆಳಗ್ಗೆ ನಾನೆಲ್ಲ ಕಾಸು ಕೊಟ್ಟಿದ್ದೀನಿ ಶಿವ ಅಂತ ಮಗ ತೊಳ್ಕೊಂಡು ಊದ್ಗಡ್ಡೆ ಹೆಚ್ಚಿ.
ಅಲ್ಲ ನಾವು ನಿಮ್ ಸಂಪರ್ಕದಲ್ಲಿ ಐತೋ ಇಲ್ಲ ಬಿಟ್ಬಿಟ್ಟಿದ್ದೀರೋ ಇಲ್ಲ ಏನೋ ಜೀವನದಲ್ಲಿ ಸಾಕು, ಮದ್ವೆ ಆಯ್ತು, ಮುಂಜೆ ಆಯ್ತು, ಮಕ್ಳು ಮದ್ವೆ ಮಾಡ್ದೆ ಅಂತ ಬಿಟ್ಟಿದ್ಯೋ, ನಿಂಗ್ ಗೊತ್ತು ಅಲ್ವಾ?
ಓ ಓ ಓ ಓ ಸ್ವಾಮಿ, ಆಗಾಶ್ ಸ್ವಾಮಿ, ನಮ್ದು ಈಗ ಯಾವ್ದೋ ಒಂಚೂರು ಅಡವೆ ಕಡೆದು ಅಲ್ಲಿ ಇಲ್ಲಿ ನಾವು ಓಡಾಡ್ಬೇಕು, ಇಲ್ಲೆಲ್ಲ ಇದಕ್ ಹೋಗಿ ಬರ್ಬೇಕು, ಹೋಗಿ ಬರ್ತೀನಿ ಸ್ವಾಮಿ.
ಅಲ್ಲ ಅಣ್ಣ,
ನಮ್ಗೆ ಕೆಮ್ಮಣ್ಣು ಬೇಡ, ತಿಮ್ಮಣ್ಣು ಬೇಡ, ಇದು ನಮ್ಗೆ ಅದು ಬರಲ್ಲ ಆ ಕಸ್ಬು.
ಈಗ
ಆಮೇಲೆ ಕೆಮ್ಮಣ್ಣೊಳಿಕ್ಕೆ ಟಾರ್ಗೆಟ್ ತಮ್ಮ ತುಳಿತೀರ, ಅದ್ರೊಳಗೆ ತುಳಿಯಕ್ ಹೋಗಿ ಬಿದ್ದಿದ್ದು
ಈಗ
ತುಳಿಯಕ್ ಆಗಲ್ಲ ನಮ್ಗೆ. ಅದು ಕಾಲೆತ್ತು ಅದು ಅದೇನೇನೋ ಅದ ಮಾಡ್ಬೇಕು.
ಅದೇನೋ ಅದ ಮಾಡ್ಬೇಕು ಅಂದ್ರೆ ಅಣ್ಣ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದಿಷ್ಟು ಸೋಡಾ ಹಾಕೋದು, ಆಯ್ತಾ
ನನಗೆ ಅದು ತಲೆಗೆ ಹೋಗಲ್ಲ ಸುಮ್ನೆ. ಬೆಳಗ್ಗೆ ಸ್ವಾಮಿ ನನ್ ಕೈ ಮುಗಿತೀನಿ.
ಅಣ್ಣ? ಬುಧವಾರ ನೋಡು, ನಾನು ಹೇಳಿದ್ದೀನಿ, ಬುಧವಾರ ನೀನ್ ಹೋಗಿದ್ ಕೆಲ್ಸ ಎಲ್ಲ ಆಗುತ್ತೆ ನಿಂಗೆ, ಎಲ್ಲಾರು
ಬುಧವಾರ, ಬುಧವಾರ ಕರೆಕ್ಟ್, ಬುಧವಾರ ಭೂಮಿ ಹುಟ್ಟಿದ ವಾರ
ವಾರ ನಿನ್ಗೆ ಹೋಗಿದ್ ಕೆಲ್ಸ ಎಲ್ಲ ಆಗುತ್ತೆ ನೋಡು. ನಾನು ಪೂಜೆ ಮಾಡೋದಲ್ವ ನೋಡಿದ್ಯಲ್ಲ, ನಾನು ಹೇಳ್ತಿರೋದು ಒಂದು ಸುಳ್ಳಾಗಲ್ಲ, ಗೊತ್ತಾಯ್ತಾ?
ಸ್ವಾಮಿ. ನನಗ್ ಬರಲ್ವಲ್ಲ ಅದು.
ನಿನ್ಗೆ ಹೋಗೋ ಕೆಲ್ಸ ಇವತ್ತೆಲ್ಲ ಆಗುತ್ತೆ.
ಹಾ.
ಪ್ರತಾಪಣ್ಣರೇ, ಆಯ್ತು ತಿಂಡಿ?
ಹ್ಞೂ ಅಣ್ಣ, ಆಯಿತು. ಎಲ್ಲಿ ಫೋನ್ ಎತ್ತಲ್ಲ ಯಾಕಣ್ಣ?
ಮಳೆ?
ಬೇಜಾರಾಯ್ತಣ್ಣ ನಮ್ಮ ಮೇಲೆ?
ಇಲ್ಲ, ಸ್ನಾನ ಮಾಡ್ತಿದ್ದೆ ಅಣ್ಣ, ಸ್ನಾನ ಮಾಡಿ ಈಗ ನೋಡಿ ಅದಕ್ಕೆ ನಾನೇ ಮಾಡಿದೆ. ಮೂರ್ ಸಲ ಸಲ ಮಾಡಿದ್ದೀರಾ.
ನಿನ್ನೆನೂ ಮಾಡಿದ್ದೆ ಅಣ್ಣ.
ಏನೇ ಸ್ವಲ್ಪ ಬಿಸಿ ಆಗಿತ್ತು.
ಹೌದಾ? ಯಾಕಣ್ಣ, ಎಲ್ಲೋಗಿದ್ರಿ?
ಸಂತೆ, ಬೆಳ್ಳಾವಿ ಸಂತೆ ಅಂತಾನೆ ಆಗುತ್ತೆ ವಾರ ಗುರುವಾರ.
ಹ್ಞೂ ಅಣ್ಣ.
ಆ ಸಂತೆಗೆ ಹೋಗಿದ್ದು, ಅಲ್ಲಿ ಯಾರ್ಯಾರೋ ಸಿಕ್ಕಿರು, ಏನೇನೋ ಮಾತಾಡಿರು. ಈ ಸಲ ಏನೋ ಎಲೆಕ್ಷನ್ ನಿಲ್ತೀವಿ ಅಂತ ಹಂಗೆ ಹಿಂಗೆ ಅಂತ ಅಂತ ಏನೋ ಹಿಂಗೆ ಜಟ್ಗಾರು.
ಹ್ಞೂ, ನೀವು ನಿಂತೀರಣ್ಣ?
ಓ, ಆಮೇಲೆ ನಮ್ಮವ್ರದ್ದೊಂದು ಮದುವೆ ಇತ್ತು ಇಲ್ಲಿ ತುಮಕೂರಾಗ ಬಂಡಿ ಮನೆ ಅಂತ.
ಹ್ಞೂ.
ನೋಡ್ತಾ ಹಂಗಾಗಿ.
ಹ್ಞೂ, ಆಯ್ತಣ್ಣ. ಇನ್ನೇನಣ್ಣ ಸಮಾಚಾರ?
ಬಸ್ಸು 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 ಹೋಗುವಾಗ ಎತ್ತಲ್ಲ ಅಣ್ಣ, ನಮ್ಗೆ ಇದು ಗಾಡಿ ಅಷ್ಟೇ ಅಷ್ಟೇ ಓಡ್ಸಕ್ ಬರಲ್ಲ.
ಹ್ಞೂ.
ಹಂಗಾಗಿ.
ಇದೇನಣ್ಣ ಗೊತ್ತಾಯ್ತಣ್ಣ?
ಇಲ್ಲ, ಗೊತ್ತಾಯಿಲ್ಲ. ಅವಳು ಯಾರೋ ಇವಳು ಸ್ವಲ್ಪ ಶಿಲ್ಪನ, ಶಿಲ್ಪ.
ಹಾಂ ಹಾಂ.
ಅವ್ರ ಮನೆಗೇನೋ ಅವ್ರಂತೆ, ಅವರು ಒಟ್ಟು ಇನ್ನ ಇದು ಚರಂಡಿ ನೀರ್ಗಿನ್ನ ಹತತ ಅವಳು ಯಾರೋ ಶಿಲ್ಪ ಅನ್ನೋರು ಬರೇ ಎತ್ತಿರ ಹೊಲಸು ಮಾತಾಡ್ತಾರೆ.
ಹಾಂ. ಏನಂತಾರೆ?
ಮದೆ ಹಂಗೆ ಇದು ಬಾ ನೀನು ಯಾವಾಗಲೂ ಬಾಗಿಲು ತೆಗ್ದಿರ್ತೈತೆ ಹಂಗೆ ಹಿಂಗೆ ಅಂತ ನನ್ನೇ ಹಂಗಂತ ಅಂತಾರಣ್ಣ ಅವ್ರು. ಅದಕ್ಕೆ ಹಂಗಾಗಿ ನಾನೇ ಫೋನ್ ಮಾಡಕ್ ಹೋಗಲ್ಲ.
ಥು.
ಅವ್ರ ಬಾಳೆಲ್ಲ ಹಾಳು ಮಾಡ್ದೆ ಹಂಗೆ ಹಿಂಗೆ, ನನ್ನ ನಾನ್ಯಾಕ್ ಬ್ಯಾಡವಾ,
ಹ್ಞೂ.
ನಾನೇನಾಗಿ ಹಂಗೆ ಹಿಂಗೆ ಅಂತ ಅವ್ರು ಯಾರೋ ಶಿಲ್ಪ ಅಂತ ಅವ್ರ ಫ್ರೆಂಡ್ ಅಂತೆ.
ನೀವೇನಾನ ಬೈಬೇಕಲ್ವ ಅಣ್ಣ, ಈ ಥರ ಎಲ್ಲ ಮಾಡ್ತಾ ಇರಬಾರ್ದಮ್ಮ, ನಮ್ಮ ಹತ್ರ ಮಾತಾಡ್ತಾರಲ್ಲ ಅಂತ.
ಬೈಯೋದೇನ್ ಸ್ವಾಮಿ, ನೀನು ಎಂತೆಂತ ಕೆಟ್ಟ ಮಾತಾಡ್ತೀನಿ.
ಹ್ಞೂ.
ಜನಕ್ಕೂ ಇಲ್ಲಿ ಎಲ್ಲ ಹಳ್ಳಿ ಜನ ಮೊದ್ಲೇ ಎಲ್ಲ ತಪ್ಪು ತಿಳ್ಕೊಂತಾರೆ, ಏನ್ ಹಿಂಗ್ ಮಾತಾಡ್ತಾರೆ, ಅವ್ರ ಮನೆಗೆ ಮಕ್ಳು ಮರಿಲ್ವಾ, ಏನ್ ಇವ್ರು ಹಿಂಗ್ ಮಾತಾಡ್ತಾರೆ ಅಂತ ಜನ ತಪ್ಪು ತಿಳ್ಕೊಂತಾರೆ.